ಹಲೋ ಗೈಸ್, I P ಎಲ್ಗೆ ಇದೀಗ ಕ್ಷಣಗಣನೆ ಆರಂಭ ಆಗಿದೆ. ಎಲ್ಲ ತಂಡಗಳೇನಪ್ಪ ಅಂದರೆ ಈ ಬಾರಿ I P L ಆಕ್ಷನಲ್ಲಿ ಸ್ಟಾರ್ ಆಟಗಾರರನ್ನು ಖರೀದಿ ಮಾಡಿದವು. ಕೆಲವೊಂದು ಆಟಗಾರರು ಟ್ರೇಡ್ ಆದರೆ ಕೆಲವೊಂದು ಆಟಗಾರರು ತಂಡಕ್ಕೆ ರಿಟರ್ನ್ ಆದರು. ಹೀಗಿರುವಾಗ ಏನಪ್ಪ ಅಂದರೆ I P ಎಲ್ನ ಟಾಪ್ ತ್ರೀ ತಂಡಗಳಾದ Royal Challengers Bengaluru, Mumbai Indians, Chennai Super Kings ತಂಡಗಳ ಬ್ಯಾಟಿಂಗ್ Line up ಯಾವ ರೀತಿಯಾಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ I P ಎಲ್ನಲ್ಲಿ ಟಾಪ್ ತ್ರೀ ತಂಡಗಳಾದ Royal Challengers Bengaluru, Mumbai Indians, C S K ತಂಡಗಳಲ್ಲಿ ಯಾವ ತಂಡ ಬೆಸ್ಟ್ ಎಂಬುದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಮೊದಲಿಗೆ ನಾವು Mumbai Indians ತಂಡದ ಬ್ಯಾಟಿಂಗ್ Line up ಯಾವ ರೀತಿಯಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ಗೆ ಅಂತ ನೋಡೋಣ. ಇನ್ನು Mumbai Indians ತಂಡ ಏನಪ್ಪ ಅಂದರೆ ಈ ಬಾರಿ I P L ಆಕ್ಷನ್ನಲ್ಲಿ ಐದು ಇಂಡಿಯನ್ ಪ್ಲೇಯರ್ ಮತ್ತು ಮೂರು ಓವರ್ಸೀಸ್ ಪ್ಲೇಯರ್ಗಳನ್ನು ಖರೀದಿ ಮಾಡಿತ್ತು. ಹೀಗಾಗಿ Mumbai Indians ತಂಡಕ್ಕೆ ಏನಪ್ಪ ಅಂದರೆ ಒಟ್ಟಾರೆಯಾಗಿ ಎಂಟು ಸ್ಲಾಟ್ಗಳ ಅವಶ್ಯಕತೆ ಇತ್ತು. ಎಂಟು ಸ್ಲಾಟ್ ಕೂಡ ಈಗ ಭರ್ತಿಯಾಗಿದೆ. ಬಟ್ ಇವಾಗ ಅವರ ಒಂದು ಬ್ಯಾಟಿಂಗ್ Line up ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡ್ಬೋದು. ತಂಡಕ್ಕೆ Rohit sharma, Ishan kishan, ತಿಲಕ್ ವರ್ಮಾ, ಸೂರ್ಯಕುಮಾರ್ ಯಾದವ್, Tim David ಮತ್ತು Hardik pandy ಅಂತ ಸ್ಟಾರ್ ಆಟಗಾರರು ತಂಡದಲ್ಲಿದ್ದಾರೆ. ಹೀಗಾಗಿ ತಂಡದ ಬ್ಯಾಟಿಂಗ್ Line up ಒಂದು ಒಂಥರ ಬೆಂಕಿ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಎರಡನೇದಾಗಿ ನಾವು Channai super Kings ತಂಡದ ಬ್ಯಾಟಿಂಗ್ Line up ಯಾವ ರೀತಿ ಇದೆ ಅಂತ ನೋಡೋಣ. Channai super Kings ತಂಡ ಕೂಡ ಏನಪ್ಪ ಅಂದರೆ ಆರು ಸ್ಲಾಟ್ಗಳನ್ನು ಇದೀಗ ಖಾಲಿಯಾಗಿತ್ತು. ಬಟ್ ಮೂರು ಇಂಡಿಯನ್ ಮತ್ತು ಮೂರು ಓವರ್ಸೀಸ್ ಪ್ಲೇಯರ್ಗಳ ಸ್ಲಾಟನ್ನು ಈಗ ಅವರು ಭರ್ತಿ ಮಾಡಿಕೊಂಡಿದ್ದಾರೆ. ಹಾಗಾದರೆ ತಂಡದ ಬ್ಯಾಟಿಂಗ್ Line up ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡಬಹುದು. ಇನ್ನು ತಂಡಕ್ಕೆ ಓಪನರ್ ಆಗಿ ಋತುರಾಜ್ ಗಾಯಕ್ವಾಡ್, ಡೆವನ್ ಕಾನ್ವೆ, ರಹಾನೆ, ಶಿವಮ್ ದುಬೆ, ಡೆರೆಲ್ ಮಿಚೆಲ್, ರವಿ ಜಡೇಜಾ, ms dhoni ಮತ್ತು ರಚಿನ್ ರವೀಂದ್ರ ಅಂತ ಸ್ಟಾರ್ ಆಟಗಾರರು ಕೂಡ ತಂಡದಲ್ಲಿದ್ದಾರೆ. ಹೀಗಾಗಿ ಚೆನ್ನೈ ತಂಡ ಕೂಡ ಒಂಥರ ಬಲಿಷ್ಠ ತಂಡ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ಅಂದರೆ ಮೂರನೇ ಸ್ಥಾನದಲ್ಲಿ ನಮ್ಮ Royal challengers Bengaluru ತಂಡದ ಬ್ಯಾಟಿಂಗ್ Line up ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡಬಹುದು. Virat Kohli, Faf Duplessis, Rajat Patidar, Glen Maxwell, Cameron Green ಮತ್ತು ದಿನೇಶ್ ಕಾರ್ತಿಕ್ ತಂಡದಲ್ಲಿದ್ದಾರೆ. ಹೀಗಾಗಿ ಇದು ಒಂಥರ ಬೆಂಕಿ ಅಂತ ಹೇಳ್ಬೋದು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಾವು ಮಹಿಪಾಲ್ ಲೊಮ್ರೋರ್ ಅವರನ್ನ ಇಲ್ಲಿ ನೋಡ್ಬೋದು. ವೀಕ್ಷಕರೇ, ಇನ್ನೇನಪ್ಪ ಅಂದರೆ ಯಾವ ತಂಡಕ್ಕೆ ಎಷ್ಟು ರೇಟಿಂಗ್ ಪಾಯಿಂಟ್ ನೋಡೋದಾದರೆ ನಮ್ಮ RCB ತಂಡಕ್ಕೆ ನಮ್ಮ ರೇಟಿಂಗ್ ಪಾಯಿಂಟ್ ಇದೀಗ ಒಂಬತ್ತು ಅಂತ ಹೇಳ್ಬೋದು. ಯಾಕೆಂದರೆ ಬೆಂಕಿಯಾದಂತಹ ಆಲ್ರೌಂಡರ್ಗಳು ನಮ್ಮ ತಂಡದಲ್ಲಿದ್ದಾರೆ. ಇನ್ನು ಕ್ಯಾಮರನ್ ಗ್ರೀನ್ ಬೆಂಕಿ ಆಲ್ರೌಂಡರ್ ಅಂತ ಹೇಳ್ಬೋದು. ಇನ್ನು ಮುಂಬೈ ತಂಡಕ್ಕೆ ನಾವು ಇದೀಗ ಹತ್ತು ರೇಟಿಂಗ್ ಪಾಯಿಂಟನ್ನು ಕೊಡ್ತಿದ್ದೀವಿ. ಯಾಕೆಂದರೆ ಮುಂಬೈ ಈ ಬಾರಿ ಬಲಿಷ್ಠ ಬ್ಯಾಟಿಂಗ್ Line up ಮತ್ತು ಬಾಲಿಂಗನ್ನು ಕೂಡ ಹೊಂದಿದೆ. ಸಿ ಎಸ್ ಕೆ ತಂಡಕ್ಕೆ ನಾವು ಎಂಟು ರೇಟಿಂಗ್ ಪಾಯಿಂಟನ್ನು ಕೊಡ್ತಾ ಇದ್ದೀವಿ. ವೀಕ್ಷಕರೇ, ಸಿ ಎಸ್ ಕೆ ತಂಡ ಕೂಡ ಬಲಿಷ್ಠ ಆಲ್ರೌಂಡರ್ ಮತ್ತು ಬ್ಯಾಟಿಂಗನ್ನು ಹೊಂದಿದೆ. ನಿಮ್ಮ ಪ್ರಕಾರ ಯಾವ ತಂಡಕ್ಕೆ ಎಷ್ಟು ರೇಟಿಂಗ್ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.